ನಮಸ್ಕಾರ, Lekhaana Goshala YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೇಸಿ ಹಸುಗಳು ಹೇಗೆ ನಮ್ಮನ್ನ ಮತ್ತೆ ಮಣ್ಣನ್ನ ಉಳಿಸಬಹುದು, ಹಾಗೆ ನಾವು ಮರೆತು ಹೋಗ್ತಾ ಇರೋ ಅಂತ ನಮ್ಮ ಪೂರ್ವಜರ ಜೀವನ ಶೈಲಿ ಬಗ್ಗೆ ತಿಳ್ಕೊಳ್ಳೋಣ. Lekhaana Goshala ಶುರುವಾಗಿ 5 ವರ್ಷಗಳಾಯಿತು. ನಮ್ಮಲ್ಲಿ 40ಕ್ಕಿಂತ ಹೆಚ್ಚು ದೇಸಿ ಹಸುಗಳಿದ್ದು 4 ತಳಿಗಳು ಕಾಂಕ್ರೇಜ್, ಮಲೆನಾಡು ಗಿಡ್ಡ, ಗಿರ್ ಹಾಗೂ ಡಿಯೋನಿ ಕೂಡಿರುವಂಥ ದೇವಾಲಯ. ಇದೊಂದು ಝೀರೋ ಪ್ರಾಫಿಟ್ ಆರ್ಗನೈಸೇಷನ್ ಅಥವಾ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅಂತಾನೆ ಹೇಳ್ಬೋದು. ಈ 5 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಮಗೆ ಅರ್ಥ ಆಗಿದ್ದು, ನಮ್ಮ ದೇಸಿ ಗೋಮಾತೆಯರ ಸೇವೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ ಹಾಗೆ ಶ್ರೀಮಂತಿಕೆಯ ಸಮೃದ್ಧಿ ಜೀವನವನ್ನು ನಡೆಸ್ಬೋದು. ಇದು ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು ಅನ್ನೋದು ನಮ್ಮ ಇಚ್ಛೆ. ಇದು ಹೇಗೆ ಅಂತ ಮುಂದೆ ತಿಳಿಸ್ತೀನಿ. ಈ ನಿಟ್ಟಿನಲ್ಲಿ ನಾವು ಕೆಲ ಪ್ರೋಗ್ರಾಮ್ಸ್, ಇವೆಂಟ್ಸ್ಗಳನ್ನು ಇನಿಷಿಯೇಟಿವ್ ತಗೊಂಡು ಮಾಡಿದ್ವಿ. ಅದರಲ್ಲಿ ಪ್ರಮುಖವಾದದ್ದು ಗೋಮಯ ರೆವಲ್ಯೂಷನ್. ಇದರ ಹಿನ್ನೆಲೆ ಏನು ಅಂದರೆ, ಹೇಗೆ ನಮ್ಮ ಪೂರ್ವಜರು ದೇಸಿ ಹಸುಗಳನ್ನು ಪ್ರತಿ ಮನೆಗಳಲ್ಲಿ ತಮ್ಮ ಫ್ಯಾಮಿಲಿಯಲ್ಲಿ ಒಂದಾಗಿ ಕಾಣ್ತಾ ಇದ್ರು, ಸಾಕ್ತಾ ಇದ್ರು. ಹಾಗೆ ಯಾರೊಬ್ಬರು ಕೂಡ ಇದನ್ನ ಕಮರ್ಷಿಯಲ್ ಇಂಟೆನ್ಷನ್ನಿಂದ ನೋಡ್ತಾ ಇರಲಿಲ್ಲ. ಅವರವರ ಮನೆಗಳಲ್ಲಿ ಇರುವಂಥ ಗೋಮಾತೆಯರಿಂದ ಪಡೆದ ಹಾಲನ್ನ ಮೊದಲು ಕರುವಿಗೆ ಕೊಡ್ತಾ ಇದ್ರು. ನಂತರ ಉಳಿದ ಹಾಲಿನಿಂದ ತುಪ್ಪ, ಬೆಣ್ಣೆ, ಮಜ್ಜಿಗೆ, ಮೊಸರು ಮಾಡಿ ಉಪಯೋಗಿಸ್ತಾ ಇದ್ರು. ನಂತರ ಹಸುಗಳ ಗೋಮಯದಿಂದ ಅಂದರೆ ಸಗಣಿಯಿಂದ ಫರ್ಟಿಲೈಸರ್, ಗೊಬ್ಬರವನ್ನಾಗಿ ತಯಾರು ಮಾಡಿ ಅದನ್ನು ತಮ್ಮ ತಮ್ಮ ಹೊಲಗಳಿಗೆ ಬೆಳೆ ಬೆಳೆಯೋದಕ್ಕೆ ಉಪಯೋಗಿಸ್ತಾ ಇದ್ರು. ಈ ಗೊಬ್ಬರದಿಂದ ಮಣ್ಣು ತುಂಬ ಆರೋಗ್ಯಕರ, ಕೆಮಿಕಲ್ ಫ್ರೀ ಹಾಗೆ ಹೆಚ್ಚು ಫಲವತ್ತೆ ನೀಡ್ತಿತ್ತು. ಈ ರೀತಿ ಆರೋಗ್ಯಕರ ಮಣ್ಣಿನಿಂದ ಬೆಳೆದಂಥ ಬೆಳೆ, ಹಣ್ಣು, ತರಕಾರಿ, ಸೊಪ್ಪು, ಕಾಳುಗಳನ್ನು ಸೇವಿಸ್ತಾ ಇದ್ರು. ಹೀಗೆ ತಾಜಾ ಬೆಳೆಗಳನ್ನು ಬೆಳೆದು ರಾಸಾಯನಿಕ ಮುಕ್ತ ಆಹಾರಗಳನ್ನು ಸೇವಿಸಿ ಹೆಚ್ಚು ಕಾಲ ಜೀವಿಸ್ತಿದ್ರು. ಹಾಗೆ ಮನೆಯಲ್ಲಿ ಇರುವಂಥ ಹೆಣ್ಣು ಮಕ್ಕಳು ಗೋಮಯದಿಂದ ಮನೆಯನ್ನ ಸಾರಿಸ್ತಾ ಇದ್ರು. ಧೂಪ ದೀಪಗಳನ್ನ, ಗೋಮಯ ಪಂಚಗವ್ಯ, ಹಾಗೆ ಈಗಲೂ ಸಹ ನಮ್ಮ ಧಾರ್ಮಿಕ ಸಮಯದಲ್ಲಿ ಎಷ್ಟೋ ಮನೆಗಳಲ್ಲಿ ಇದನ್ನೆಲ್ಲ ಪಾಲಿಸ್ತಾ ಇದ್ದಾರೆ. ದುರಾದೃಷ್ಟವಶಾತ್ ಕೆಲವರಿಗೆ ಇದೆಲ್ಲ ನಮ್ಮ ಪೂರ್ವಜರ ಕೊಡುಗೆ, ರಾಸಾಯನಿಕ ಮುಕ್ತ, ಸೈಂಟಿಫಿಕಲಿ ಪ್ರೂವನ್ ಅಂತ ಗೊತ್ತಿದ್ರೂ ಸಹ ತಿರಸ್ಕರಿಸ್ತಾ ಇದ್ದಾರೆ. ಹೀಗೆ ದಿನಗಳು ಉರುಳ್ತಾ ಇವೆಲ್ಲ ಬದಲಾಯ್ತಾ ಬಂತು. ಪಾಪ್ಯುಲೇಷನ್ ಜಾಸ್ತಿ ಆಯಿತು, ಆಹಾರಗಳ ಅಗತ್ಯ ಕೂಡ ಜಾಸ್ತಿ ಬೇಕಾಗ್ತಾ ಬಂತು. ಇದರಿಂದ ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸೋಕೆ ಶುರು ಮಾಡಿದರು. ಹಾಲು ಹಾಗೆ ಡೈರಿ ಉತ್ಪನ್ನಗಳ ಬೇಡಿಕೆ ಕೂಡ ಹೆಚ್ಚಾಯಿತು. ಇದರಿಂದ ನಮ್ಮ ದೇಸಿ ತಳಿಗಳಿಂದ ಫಾರಿನ್ ಹಸುಗಳನ್ನು ಅಂದಿನ ಟೈಮ್ನಲ್ಲಿ ಇದ್ದಂಥ ಸರ್ಕಾರ ಕ್ಷೀರಕ್ರಾಂತಿ ಅಭಿಯಾನದ ಮೂಲಕ ಪರಿಚಯಿಸಿ ಇದೊಂದು ದಂಧೆ ಆಗೋಯ್ತು. ಎಲ್ಲರೂ ದೇಸಿ ಹಸುಗಳನ್ನ ಮರಿತಾ ಬಂದರು, ಬಿಸ್ನೆಸ್ ವ್ಯೂವಿಂದ ನೋಡೋಕೆ ಸ್ಟಾರ್ಟ್ ಮಾಡಿದ್ರು. ಹೀಗೆ ನಮ್ಮ ನಿತ್ಯ ಜೀವನದಲ್ಲಿ ಆಹಾರದಿಂದ ಪೂಜೆ ಕರ್ಮಗಳಲ್ಲಿ ಎಲ್ಲದರಲ್ಲೂ ಬರೀ ಕೆಮಿಕಲ್ ಬೇಸ್ಡ್ ಗೊಬ್ಬರ, ಅಗರಬತ್ತಿ ಹೀಗೆ ಶುರು ಮಾಡಿ ಇವತ್ತು ನಾನಾ ಕಾಯಿಲೆಗೆ ನಾವೇ ದಾರಿ ಮಾಡಿಕೊಟ್ವಿ. ಬರೀ ಕಾಯಿಲೆ ಅಲ್ಲ, ಮನಸ್ಸಿನ ಶಾಂತಿ, ನೆಮ್ಮದಿ ಎಲ್ಲವನ್ನೂ ಕಳ್ಕೊಂಡು ಇವತ್ತಿನ ಫಾಸ್ಟ್ ಫಾರ್ವರ್ಡಿಂಗ್ ದುನಿಯಾಗೆ ನಮ್ಮನ್ನು ನಾವು ಚೇಂಜ್ ಮಾಡ್ಕೊಳ್ತಾ ಡಿಪ್ರೆಷನ್, ಗೊಂದಲ, ಮಾನಸಿಕ ಒತ್ತಡ, BP, sugar ಅಂತ ಬಳಲ್ತಾ ಇದ್ದೀವಿ. ಹಾಗೆ ಜೀವಿತಾವಧಿ ಕೂಡ ಕ್ಷೀಣಿಸ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ.
ಹೀಗೆ ನಮ್ಮ ಪೂರ್ವಜರು ಅಜ್ಜ ಅಜ್ಜಿಯರಿಂದ ನಮ್ಮಿಂದ ನಮ್ಮ ಮಕ್ಕಳು ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಾವು ಗೋಮಯ ಕ್ರಾಂತಿಯನ್ನ ಮಾಡಿದ್ವಿ. ಇಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ಗೋಶಾಲೆಯಲ್ಲಿ ಸಾಕ್ತಿರುವಂಥ ಗೋಮಾತೆಯರ ಫ್ಯಾಮಿಲಿ ಏನಿದೆ ಅವರು ಕರುವಿಗೆ ಮೊದಲು ಆದ್ಯತೆ ನೀಡ್ತಾರೆ. ಕರು ಕುಡಿದು ಬಿಟ್ಟ ನಂತರ ಉಳಿದ ಹಾಲನ್ನಷ್ಟೇ ಉಪಯೋಗಿಸ್ತಾರೆ. ಆ ಹಾಲಿನಿಂದ ಸಿಗುವಂಥ ಕೆನೆ ಶೇಖರಿಸಿ ತುಪ್ಪ, ಮೊಸರು, ಮಜ್ಜಿಗೆ, ಬೆಣ್ಣೆ ಇತ್ಯಾದಿಯನ್ನ ತಯಾರಿಸಿಕೊಂಡು ಉಪಯೋಗಿಸ್ತಾರೆ. ಮೊದಲ ಆದ್ಯತೆ ಗೋಮಾತೆ ಹಾಗೆ ಅವಳ ಕರುವಿನ ಯೋಗಕ್ಷೇಮಕ್ಕೆ. ಇಲ್ಲಿ ಹಾಲು ಮಾರಾಟ ಅಥವಾ ಹಾಲನ್ನ ಕಮರ್ಷಿಯಲ್ ಆಗಿ ನೋಡೋದಿಲ್ಲ. ಎರಡನೇದಾಗಿ 80% ಗೋಮಯವನ್ನ ಗೊಬ್ಬರವನ್ನಾಗಿಸ್ತೇವೆ. ಉಳಿದ 20% ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ಸ್ ಅಂದರೆ ಉದಾಹರಣೆಗೆ ಧೂಪಬತ್ತಿಗಳು, ಬೆರಣಿ, ದೀಪ ಇನ್ನಿತರೆ. ನಮ್ಮ ಉದ್ದೇಶ ಈ ಒಂದು ಗೊಬ್ಬರ ಹಾಗೆ ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ಸ್ನಿಂದ ಗೋಶಾಲೆಯನ್ನು ಸೆಲ್ಫ್ ಸಸ್ಟೈನ್ ಮಾಡಬೇಕು, ಹಾಗೆ ಗೋಮಯದ ಬಗ್ಗೆ ಎಲ್ರಿಗೂ ಅರಿವನ್ನು ಮೂಡಿಸಬೇಕು. ಇದು ಯಾಕೆ ಮುಖ್ಯ ಅಂತ ಅಂದರೆ ನಮ್ಮ ದೇಸಿ ಹಸುಗಳ ಸಂಖ್ಯೆ ಕ್ಷೀಣಿಸ್ತಾ ಇದೆ. 20 ವರ್ಷದಲ್ಲಿ 19 ಕೋಟಿ ಇದ್ದಂಥ ಸಂಖ್ಯೆ ಈಗ 15 ಕೋಟಿ ಆಗಿದೆ. ಕೆಲ ವರದಿಗಳ ಪ್ರಕಾರ ಪ್ರತಿ ವರ್ಷ 20% ನಮ್ಮ ದೇಸಿ ಗೋಮಾತೆಯರ ಸಂಖ್ಯೆ ಕಡಿಮೆಯಾಗ್ತಾ ಇದೆ. ಆಲ್ರೆಡಿ ಎಷ್ಟೋ ದೇಸಿಯ ತಳಿಗಳು ಕಣ್ಮರೆಯಾಗ್ಬಿಟ್ಟಿದೆ. ಇನ್ನಾದರೂ ಎಚ್ಚೆತ್ಕೊಳ್ಳೋಣ. ಗೋಮಾತೆಯರ ಸಂಖ್ಯೆ ಜಾಸ್ತಿ ಆದರೆ ಮಾತ್ರ ನಾವು ನೀವೆಲ್ಲ ಆರೋಗ್ಯಕರ ಹಾಲು, ಮೊಸರು ಇತ್ಯಾದಿ ಹಾಗೆ ರಾಸಾಯನಿಕ ಮುಕ್ತ ಬೆಳೆದ ಬೆಳೆ ಸೇವಿಸಿ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು. ಇದರಲ್ಲಿ ನಾವು ನೀವು ಹೇಗೆ ಭಾಗವಹಿಸಬಹುದು ಅಂದರೆ, ಮೊದಲನೇದಾಗಿ ಶ್ರಮದಾನ. ವಾಲಂಟಿಯರ್ಸ್ ನಿಮ್ಮ ಸ್ವಇಚ್ಛೆಯಿಂದ ಗೋಶಾಲೆಯನ್ನು ಭೇಟಿ ನೀಡಿ ಗೋಮಾತೆಯರ ಸೇವೆಯನ್ನು ಸಲ್ಲಿಸಿ ಸ್ನಾನ ಮಾಡಿಸೋದು, ಗೋಶಾಲೆಯನ್ನು ಸ್ವಚ್ಛಗೊಳಿಸೋದು, ಮೇವುಣಿಸೋದು, ಹೀಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡೋದು. ಎರಡನೆಯದಾಗಿ ಗೋಗ್ರಾಸ ಸೇವಾ ಮೆಂಬರ್ಶಿಪ್. ಇಲ್ಲಿ ನೀವು ಮೆಂಬರ್ ಆಗಿ ಪ್ರತಿ ತಿಂಗಳು 600 ರೂಗಳನ್ನು ದೇಣಿಗೆ ನೀಡಿ. ನೀವು ನೀಡಿದ ಹಣದಲ್ಲಿ ಗೋಮಾತೆಯರಿಗೆ ಹುಲ್ಲು, ಮೇವುಗಳನ್ನು ಖರೀದಿಸ್ತೇವೆ. ನಿಮಗೆ ಪ್ರತಿ ತಿಂಗಳು ಗೋಮಯ ಪ್ರಸಾದ ಕಿಟ್ಟನ್ನು ತಲುಪಿಸ್ತೇವೆ. ಇಲ್ಲಿ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಹಾಗೆ ಗೊಬ್ಬರ ನಿಮ್ಮ ಇಚ್ಛೆಯಂತೆ ಕಲ್ಪಿಸಲಾಗತ್ತೆ. ಮೂರನೇದಾಗಿ ನಿಮ್ಮ ಸಮಯ ಅಥವಾ ಮೇವುಗಳನ್ನು ಕಾಣಿಕೆಯಾಗಿ ನೀಡೋದು. ಗೋಶಾಲೆಗೆ ಮೇವನ್ನು ತಂದು ನಿಮ್ಮ ಕೈಯಾರೆ ತಿನ್ನಿಸೋದು, ನಿಮ್ಮ ಅಮೂಲ್ಯ ಸಮಯಗಳನ್ನು ಗೋಶಾಲೆಯ ಅಮೂಲ್ಯ ಗೋಮಾತೆಯರೊಂದಿಗೆ ಕಳೆಯುವುದು. ನಾಲ್ಕನೆಯದಾಗಿ ದೇಸಿ ಹಸುಗಳನ್ನು ನಿಮ್ಮ ಮನೆಯ ಸದಸ್ಯರಂತೆ ಸಾಕೋದು. ಯಾರಿಗೆಲ್ಲ ಸಾಕು ಪ್ರಾಣಿ ಅಂದರೆ ಒಲವು, ಅವರು ದೇಸಿ ಹಸುಗಳನ್ನು ಸಾಕೋದು. ನಮ್ಮ ಪೂರ್ವಜರಂತೆ ಅವುಗಳನ್ನು ನಮ್ಮ ಕುಟುಂಬದಲ್ಲಿ ಒಬ್ಬರಾಗಿ ನೋಡಿ. ನಮ್ಮ ಗೋಮಾತೆ ಸಹ ಬೇರೆ ಸಾಕು ಪ್ರಾಣಿಯಂತೆ, ಆದರೆ ಶ್ರೇಷ್ಠವಾದದ್ದು. ನೀವು ಮೇವುಣಿಸಿದರೆ ನಿಮಗೆ ಹಾಲಷ್ಟೇ ಅಲ್ಲ, ಗೊಬ್ಬರ ಹಾಗೂ ಎಷ್ಟೋ ಲಾಭಗಳು. ಅದು ಪಡೆದವರಿಗಷ್ಟೇ ಗೊತ್ತಿರುತ್ತೆ. ಗೋವುಗಳಿದ್ದಲ್ಲಿಯೇ ಲಕ್ಷ್ಮಿಯ ನಿವಾಸ. ಇವಾಗ ಯಾಕೆ ನಾವು ಎಚ್ಚೆತ್ಕೊಳ್ಬೇಕು ಅಂತ ನೀವು ಕೇಳೋದಾದರೆ, ಮೊದಲೇ ತಿಳಿಸಿದ ಹಾಗೆ ಭಾರತದಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆದ ಕಾರಣ ಅಂದಿನ ಸರ್ಕಾರ ಕ್ಷೀರಕ್ರಾಂತಿ ಅಭಿಯಾನವನ್ನು ಶುರು ಮಾಡಿ ನಮ್ಮ ಭಾರತಕ್ಕೆ ಫಾರಿನ್ ಹಸುಗಳನ್ನು ತಂದ್ಬಿಟ್ರು. ಪಾಪ ಈ ಜರ್ಸಿ ಹಸುಗಳ ಬಗ್ಗೆ ಮಾತನಾಡೋದಕ್ಕೂ ನಮಗೆ ನೋವಾಗತ್ತೆ. ಇವು ಬರೀ ಹಾಲು ಹಾಗೂ ಇವುಗಳ ಮಾಂಸಕ್ಕಾಗಿ ಅಷ್ಟೇ ಹೆವಿ ಮೆಡಿಕೇಶನ್ ನೀಡಿ ಇವುಗಳನ್ನು ಮೆಷಿನ್ಗಳ ರೀತಿ ನೋಡಲಾಗ್ತಿದೆ.
ಇವುಗಳಿಗೆ ನೀಡ್ತಿರುವಂಥ ಮೆಡಿಕೇಶನ್ನಿಂದ ಅವುಗಳ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಅದರ ಹಾಲುಗಳನ್ನು ಸೇವಿಸ್ತಾ ಇರೋ ನಮ್ಮ ದೇಹದಲ್ಲಿ ಸಹ ಇದೇ ತೊಂದರೆಗೀಡಾಗ್ತಾ ಇದ್ದೇವೆ. ಇದನ್ನೆಲ್ಲ ನಿಮ್ಮ ಮನೆಯ ಹೆಣ್ಣು ಮಕ್ಕಳಲ್ಲಿ ಕಾಣ್ಬೋದು. ಹಾಗೆ ಎಕ್ಸೆಸ್ ಮೆಡಿಕೇಶನ್ನಿಂದ, ಈ ಹಾಲಿನ ಸೇವನೆಯಿಂದ BP, diabetes ಕಾಯಿಲೆ, ಇನ್ನಿತರೆ ಆರೋಗ್ಯ ಸಮಸ್ಯೆಗೆ ಇದೇ ಬೇರು ಅಂತ ರಿಸರ್ಚ್ಗಳು ಖಚಿತಪಡಿಸಿದ್ದಾರೆ. ಇದರ ಬಗ್ಗೆ ಮಾತನಾಡೋದು, ತಿಳಿಸೋದು ಸಾಕಷ್ಟಿದೆ. ಸಾಧ್ಯವಾದರೆ ಇನ್ನೊಂದು ವಿಡಿಯೋಲಿ ತಿಳಿಸ್ತೀನಿ. ಆದರೆ ನಮ್ಮ ದೇಸಿ ಗೋಮಾತೆಯರ ಅಮೃತದಲ್ಲಿ ಹೇರಳವಾದ ನ್ಯಾಚುರಲ್ ನ್ಯೂಟ್ರಿಷನ್ಸ್ಗಳಿದ್ದು ಇವುಗಳು ನಮ್ಮ ಆರೋಗ್ಯಕ್ಕೆ ಅತ್ಯುತ್ತಮವಾದದ್ದು. ಇವಾಗೇನು ಉಪಯೋಗಿಸ್ತಾ ಇದ್ದೀರಾ? ಟೂತ್ಪೇಸ್ಟಿಂದ ಹಿಡಿದು ಸೊಳ್ಳೆಗಳ ಕಾಯಿಲ್, ಅಗರಬತ್ತಿ, ತಿನ್ನುವ ಆಹಾರದಿಂದ ಹಿಡಿದು ಮನೆಗೆ ಬೇಕಿರೋ ಉತ್ಪನ್ನಗಳೆಲ್ಲವೂ ನಮ್ಮ ದೇಹಕ್ಕೆ ಹಾನಿಕಾರಕವೇ. ಇದಕ್ಕೆಲ್ಲ ದೇಸಿ ಹಸುಗಳ ಉತ್ಪನ್ನಗಳು, ಆಯುರ್ವೇದ ಉತ್ಪನ್ನಗಳು ಮಾರ್ಕೆಟ್ನಲ್ಲಿ ದೊರೆಯುತ್ತೆ. ನಮ್ಮ ಭಾರತದ ದೇಸಿಯ ಉತ್ಪನ್ನಗಳನ್ನು ಖರೀದಿಸೋಣ, ನಾವು ಬೆಳೆಯೋಣ, ನಮ್ಮ ಪೂರ್ವಜರ ಜೀವನ ಶೈಲಿಯ ಶಕ್ತಿಯನ್ನು ಜಗತ್ತಿಗೆ ಸಾರೋಣ, ಅವರ ಈ ಕೊಡುಗೆ ಯುಗ ಯುಗಗಳಿಗೆ ತಲುಪಿಸೋಣ. ದಯವಿಟ್ಟು ಆದಷ್ಟು ಎಲ್ಲರೂ ನಮ್ಮತನವನ್ನು ಗೌರವಿಸೋಣ. ಆದಷ್ಟು ಕೆಮಿಕಲ್ಸ್ ಬೇಸ್ಡ್ ಫ್ರಾಗ್ನೆನ್ಸ್ ಫ್ಲೇವರ್ಸ್ಗಳ ಚಟಕ್ಕೆ ಬೀಳದೆ ಸಾಕಷ್ಟು ರಿಸರ್ಚ್ಗಳನ್ನು ಮಾಡಿ ಎಚ್ಚೆತ್ಕೊಳ್ಳೋಣ. ನಾವು ಹೇಳೋದನ್ನೆಲ್ಲ ನೀವು ಖುದ್ದಾಗಿ ರಿಸರ್ಚ್ ಮಾಡಿ. ದಯಮಾಡಿ ಯಾರು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನಲ್ಲಿ ತೋರಿಸುವಂಥ ವಿಡಿಯೋಗಳನ್ನು ಬ್ಲೈಂಡಾಗಿ ನಂಬೇಡಿ. ಅದು ನಮ್ಮ ಆರೋಗ್ಯದ ಬಗ್ಗೆ ಇದ್ರಂತೂ ಖುದ್ದಾಗಿ ಆ ವಿಷಯಗಳಿಗೆ ಸಂಬಂಧಪಟ್ಟವರನ್ನ, ನಿಮ್ಮ ಅಕ್ಕಪಕ್ಕ, ನಿಮ್ಮ ಮನೆಯಲ್ಲಿ ಇರುವಂಥ ಅಜ್ಜಿ, ತಾತ ಇವ್ರನ್ನೆಲ್ಲ ಕೇಳಿ ತಿಳ್ಕೊಳ್ಳಿ. ಸುತ್ತಮುತ್ತ ಇರುವಂಥ ದೇಸಿ ಗೋಶಾಲೆಯನ್ನು, ಅಲ್ಲಿ ಗೋ ಸಾಕುತ್ತಿರುವಂಥ ರೈತರನ್ನ ಭೇಟಿ ನೀಡಿ, ಪ್ರಶ್ನಿಸಿ, ಸತ್ಯವನ್ನು ತಿಳ್ಕೊಳ್ಳಿ. ನಂತರ ನಿಮ್ಮ ಸಪೋರ್ಟನ್ನು ನೀಡಿ. ನಮ್ಮ ಮಿಷನ್, ನಾವು ಇರುವಂಥ ನಮ್ಮ ಭೂಮಿ ಹಾಗೆ ಪರಿಸರವನ್ನು ಇನ್ನಷ್ಟು ಸುಂದರ ಜಗತ್ತನ್ನಾಗಿಸಿ ನಮ್ಮ ಮುಂದಿನ ಪೀಳಿಗೆಗೆ ಕೊಡುಗೆಯನ್ನು ನೀಡೋದು. ಕ್ಷಣಿಸುತ್ತಿರುವ ನಮ್ಮ ದೇಸಿ ತಳಿಗಳನ್ನು ಉಳಿಸಿ, ಬೆಳೆಸಿ, ಅದರ ಪ್ರಯೋಜನವನ್ನು ನಮ್ಮ ಧರ್ಮದ ಟ್ರೆಡಿಷನಲ್ ಪ್ರಾಕ್ಟೀಸನ್ನು ಸಾರೋದು. ದೇಸಿ ಹಸುಗಳ ಗೊಬ್ಬರದಿಂದ ಮಣ್ಣನ್ನು ಉಳಿಸೋದು. ಹಾಗೆ ನಾವು ಸಹ ಅದರಿಂದ ಬೆಳೆದ ಬೆಳೆಗಳನ್ನು ಸೇವಿಸಿ, ದೇಸಿ ಹಸುವಿನ ಉತ್ಪನ್ನಗಳನ್ನು ಬಳಸಿ ರಾಸಾಯನಿಕ ಮುಕ್ತ ಜೀವನವನ್ನು ಜೀವಿಸುವುದು. ನಿಮ್ಮೆಲ್ಲರ ಸಹಕಾರದಿಂದ ಅಷ್ಟೇ ಇದು ಸಾಧ್ಯ. ನಾವೆಲ್ಲರೂ ನಮ್ಮ ಮಕ್ಕಳ ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ ಆದರೂ ಇದನ್ನು ಪಾಲಿಸೋಣ ಅಂತ ಹೇಳ್ತಾ, ಈ ಮೇಲಿನ ಗೋಮಯ ರೆವಲ್ಯೂಷನ್ನಲ್ಲಿ ಭಾಗಿಯಾಗೋದ್ರಿಂದ ಗುರುದೇವ ಸದ್ಗುರು ಅವರ ಮಣ್ಣು ಉಳಿಸಿ ಅಭಿಯಾನಕ್ಕೂ ನಿಮ್ಮ ಸಾಥ್ ಸಿಕ್ಕ ಹಾಗೆ ಆಗತ್ತೆ. ಹಾಗೆ ತಿಳಿಸಿರೋ ಹಾಗೆ ಯಾವುದೇ ಗೋಶಾಲೆ ಅಥವಾ ರೈತರು ದೇಸಿ ಹಸುಗಳನ್ನು ಸಾಕುತ್ತಿದ್ದರೆ ಮೇಲೆ ತಿಳಿಸಿದ ಹಾಗೆ ನಿಮ್ಮ ಬೆಂಬಲವನ್ನು ನೀಡಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ, ಜೈ ಗೋಮಾತಾ.